Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಎಗ್ ಪಪ್ಸ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಬಾಣಲಿ ಇಟ್ಕೊಂಡು ಸ್ಟವ್ ಹಚ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಈಗ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿ, ಒಂದು ದಪ್ಪದಾಗಿರುವಂತಹ ಎರಡು ಈರುಳ್ಳಿ ಹಾಕೋಣ. ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ಈ ಈರುಳ್ಳಿಗೆ ತಕ್ಕ ಹಾಗೆ ಉಪ್ಪನ್ನು ನಾವು ಪುಡಿ ಉಪ್ಪನ್ನು ಸೇರಿಸೋಣ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನಷ್ಟು ಹಾಕೋಣ. ಈಗ ಹಚ್ಚಿಟ್ಕೊಂಡಿರುವಂತಹ ಒಂದು ಸಣ್ಣದಾದಂಥ ಈರುಳ್ಳಿ ಹಾಕೋಣ. ಇದು ಟೊಮೆಟೊ ಹಾಕೋಣ. ಒಂದೇ ಒಂದು ಟೊಮೆಟೊ ಸಣ್ಣಕ್ಕೆ ಹಚ್ಚಿಟ್ಕೊಂಡಿರೋದು ಈರುಳ್ಳಿ ಜೊತೆ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಟೊಮೆಟೊ ಎರಡೂ ಶುಂಠಿ ಬೆಳ್ಳುಳ್ಳಿ ಜೊತೆ. ನೋಡಿ, ಈ ರೀತಿ ಫ್ರೈ ಆದಮೇಲೆ ನೋಡಿ ಈಗ ಕಾಲು ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ ನಿಮ್ಮ ಮನೆಯಲ್ಲಿರುವಂಥದ್ದೇ ಹಾಕಿ, ಮತ್ತು ಖಾರದ ಪುಡಿ ತಕ್ಕಷ್ಟು ಹಾಕ್ಕೊಳ್ಳಿ, ಮತ್ತು ಗರಂ ಮಸಾಲೆ ಪುಡಿ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ. ಈಗ ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಪಲ್ಯ ರೆಡಿ ಆಯಿತು. ಒಂದು ಸ್ವಲ್ಪ ಹಾರಲಿಕ್ಕೆ ಬಿಡೋಣ. ಈಗ ಮೈದಾ ಹಿಟ್ಟು ಕಾಲು ಕೆ ಜಿ ತಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು, ಒಂದು ಮುಕ್ಕಾಲು ಸ್ಪೂನ್ ಇರುತ್ತೆ ಉಪ್ಪು, ಮತ್ತು ಎರಡು ಸ್ಪೂನು ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ಮಿಕ್ಸ್ ಮಾಡೋಣ. ನೋಡಿ, ಮಿಕ್ಸ್ ಮಾಡಿದಾಗ ಆಯಿಲ್ ಏನಾದರೂ ಕಡಿಮೆ ಬಂದರೆ ನೀವು ಇನ್ನೂ ಒಂದು ಸ್ಪೂನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಿಂಡಿದಾಗ ನೋಡಿ ಈ ರೀತಿ ಉಂಡೆ ಥರ ಬರಬೇಕು. ಆಯಿಲ್ ಹಾಕಿದಾಗ ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಚಪಾತಿ ಹದಕ್ಕೆ ಕಲಿಸ್ಕೊಳ್ಳೋಣ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಚೆನ್ನಾಗಿ ಚಪಾತಿ ಹದಕ್ಕೆ ಬರಬೇಕು. ನೋಡಿ, ಹಿಟ್ಟು ಕಲಸಿದ್ದು ಆಯಿತು. ಈಗ ಇದನ್ನು ಒಂದು ಪ್ಲೇಟನ್ನು ಮುಚ್ಚಿಡೋಣ.
ಈಗ ಮೂರು ಸ್ಪೂನು ಮೈದಾ ಒಂದು ಬಟ್ಲಿಗೆ ತಗೊಳ್ಳೋಣ, ಮತ್ತು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ತಗೊಳ್ಳೋಣ. ಈಗ ಇದಕ್ಕೆ ಆಯಿಲನ್ನು ಆಯಿಲನ್ನು ಹಾಕಿ ಮೊಸರಷ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಮೊಸರಷ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಈ ರೀತಿ ಎಲ್ಲ ಚಪಾತಿಗಳ ಥರ ಲಟ್ಟಿಸ್ಕೋಬೇಕು. ಈಗ ನೋಡಿ, ಇದನ್ನು ಹಚ್ಕೊಳ್ಳೋಣ ಚಪಾತಿಗೆ. ಹಾಂ, ಈಗ ಪೌಡ್ರನ್ನು ಉದಿಸೋಣ, ಹಸಿಟ್ಟನ್ನು ಮೈದಾ ಹಿಟ್ಟಿದು. ಈಗ ಇನ್ನೊಂದು ಚಪಾತಿ ಅದ್ರ ಮೇಲೆ ಹಾಕೋಣ. ಈಗ ಇದನ್ನು ನಾವು ಕಲಸಿರೋದನ್ನು ಮತ್ತೆ ಅದರ ಮೇಲೆ ಹಚ್ಚಬೇಕು. ಈ ರೀತಿ ಎಲ್ಲ ಚಪಾತಿಗಳು ಒಂದರ ಮೇಲೆ ಒಂದು ಹಾಕಿ ಹಚ್ಕೊಂಡೇ ಇಟ್ಕೋಬೇಕು. ಈಗ ಇದರ ಮೇಲೆ ಮತ್ತೆ ಪೌಡರನ್ನು ಹಾಕಬೇಕು. ಈಗ ಒಂದರ ಮೇಲೆ ಒಂದನ್ನು ಹಾಕಿ ಸ್ವಲ್ಪ ಹೀಗೆ ಅಗಲವಾಗಿ ಮಾಡ್ಕೋಬೇಕಾಗತ್ತೆ. ಹೀಗೆ ಸ್ವಲ್ಪ ಅಗಲ ಈ ರೀತಿ ಲಟ್ಟಿಸ್ಕೋಬೇಕು. ಈ ರೀತಿ ಅಗಲಕ್ಕೆ ಲಟ್ಟಿಸ್ಕೊಂಡಾದಮೇಲೆ ನೋಡಿ, ಈಗ ಇದನ್ನು ಪೇಸ್ಟನ್ನು ಮತ್ತೆ ನಾವು ಹಚ್ಚಬೇಕು. ಕೈಯಿಂದನೇ ನೀಟಾಗಿ ಹಚ್ಕೊಳ್ಳೋಣ.
ಎಲ್ಲ ನೀಟಾಗಿ ಹಚ್ಚೋಣ. ಹಚ್ಚಿದಾದಮೇಲೆ ನೋಡಿ, ಇದು ಪೌಡ್ರನ್ನು ನಾವು ಹಾಕೋಣ. ಇದು ಮೈದಾ ಹಿಟ್ಟೆ ಫ್ರೆಂಡ್ಸ್, ಮೈದಾ ಹಿಟ್ಟೆ ಹಾಕ್ತಾ ಇರೋದು, ಪೌಡ್ರ್ ಅಂತ ಇದ್ದೀನಿ ನಾನು, ಮೈದಾ ಹಿಟ್ಟೆ ಅದು. ಈಗ ನೋಡಿ ಈ ರೀತಿ ಸವರಿಬಿಟ್ಟು ನೋಡಿ ಹೆಂಗೆ ಮಾಡಬೇಕು. ಮತ್ತು ಇದಕ್ಕೆ ಹಚ್ಚೋಣ. ಈಗ ಮತ್ತೆ ಇದನ್ನು ಈ ರೀತಿ ಮಡಚಬೇಕು. ಈಗ ಇದರ ಮೇಲೂ ಹಚ್ಚಬೇಕು. ಈಗ ಇದನ್ನು ಇದ್ರ ಮೇಲೆ ಹೇಗೆ ಮಡಚೋಣ. ಈ ರೀತಿ ಮಾಡಿದರೆ ಲೇಯರ್ ಲೇಯರ್ ಥರ ಬರುತ್ತೆ ಫ್ರೆಂಡ್ಸ್, ಪಪ್ಸು ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಕೂಡ ಸ್ವಲ್ಪ ಹೀಗೆ ಹಚ್ಕೊಂಡು ಈಗ ಇದನ್ನು ಈ ರೀತಿ ಮಡಚ್ಕೋಬೇಕಾಗತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಈಗ ಇದನ್ನು ನಾವು ಉದ್ದಕ್ಕೆ ಅಗಲಕ್ಕೆ ಮಾಡೋಣ. ನೋಡಿ, ಈ ರೀತಿ ಲಟ್ಟಿಸ್ಕೋಬೇಕು ಅಗಲಕ್ಕೆ. ಈ ರೀತಿ ಚೌಕವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಈಗ ನಾವು ಇದನ್ನು ನೋಡಿ ಈ ರೀತಿ ಮೂರು ಭಾಗ ಮಾಡ್ಕೊಳ್ಳೋಣ. ಕಟ್ ಮಾಡೋಣ ಈ ಥರ, ಈ ರೀತಿ ಕಟ್ ಮಾಡೋಣ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಲೇಯರ್ ಥರ ಬರುತ್ತೆ. ನೋಡಿ, ಇಲ್ಲಿ ಲೇಯರ್ಗಳು ಕಾಣಿಸುತ್ತೆ. ನೋಡಿ, ಈ ರೀತಿ ಪದರಗಳಾಗಿ ಬರುತ್ತೆ. ಈಗ ನಾವು ಇದರ ಜೊತೆ ಒಂದೊಂದಾಗಿ ನೋಡಿ, ಎಗ್ಗು ಒಂದು ಮೊಟ್ಟೆ ಹೊಡೆದು ಈ ರೀತಿ ಹಸಿದು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನೋಡಿ, ನಾವು ಪಲ್ಯ ಮಾಡಿದ್ವಲ್ಲ, ಈ ಪಲ್ಯನ ಒಂದು ಸ್ವಲ್ಪ ಇಡೋಣ ಮಧ್ಯದಲ್ಲಿ ಕರೆಕ್ಟಾಗಿ. ಮತ್ತು ಒಂದು ಎಗ್ಗನ್ನು ಈ ರೀತಿ ಬಾರ್ಲು ಹಾಕೋಣ. ಈಗ ಇದನ್ನು ನಾವು ನೋಡಿ ಈ ರೀತಿ ಎಗ್ ಪಪ್ಸ್ಗೆ ಒಂದು ಸ್ವಲ್ಪ ಅದನ್ನು ಚೌಕವಾಗಿರೋದನ್ನು ಸ್ವಲ್ಪ ಅಗಲ ಮಾಡ್ಕೊಳ್ಳಿ, ಯಾಕಂದರೆ ಎಗ್ಗು ದಪ್ಪ ಇರುತ್ತೆ. ಆದ್ದರಿಂದ ಈಗ ಇದನ್ನು ಪಲ್ಯನ ಒಂದು ಸ್ವಲ್ಪ ಇಟ್ಕೊಳ್ಳಿ. ಅದರ ಮಧ್ಯೆ ಎಗ್ಗನ್ನು ಈ ರೀತಿ ಬಾರ್ಲಾಕಿ ಬಾರ್ಲ್ ಹಾಕಿಬಿಟ್ಟು ನೋಡಿ, ಈ ಎಗ್ಗು ನಾವು ಹಸಿದು ಕಲಸಿಟ್ಕೊಂಡಿದ್ದೀವಲ್ಲ, ಅದನ್ನು ನಾವು ಸುತ್ತಲೂ ಹಚ್ಚೋಣ. ಈ ರೀತಿ ಸುತ್ತಲೂ ಹಚ್ಕೋಬೇಕಾಗುತ್ತೆ, ಯಾಕಂದರೆ ಅದು ಚೆನ್ನಾಗಿ ಕಚ್ಕೊಳ್ಳೋಕ್ಕೆ ಈ ರೀತಿ ಹಚ್ಕೋಬೇಕು. ಹಚ್ಕೊಂಡು ಆದಮೇಲೆ ನೋಡಿ, ಇದನ್ನು ಈ ರೀತಿ ನಾವು ಮಡಚ್ಕೊಂಡು ನೋಡಿ ಹೀಗೆ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಹೀಗೆ ಪ್ರೆಸ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಬಿಡೋಣ. ನೋಡಿ ಹೀಗೆ. ಈಗ ಮತ್ತೊಂದನ್ನು ತೆಗೆದುಕೊಂಡಿದ್ದೀನಿ. ಎಗ್ ಪಪ್ಸ್ಗೆ ಸ್ವಲ್ಪ ಅಗ್ಲಾನೇ ನಾವು ಮಾಡ್ಕೋಬೇಕಾಗತ್ತೆ. ಈಗ ಮತ್ತೊಂದು ಅದನ್ನು ಸ್ವಲ್ಪ ಅಗಲ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಗಲ ಮಾಡಿಕೊಂಡು ಪಲ್ಯ ಹಿಟ್ಟು ಎಗ್ಗನ್ನು ಈ ರೀತಿ ಹಾಫ್ ಎಗ್ಗನ್ನು ಆ ರೀತಿ ಮಡಚಿಬಿಟ್ಟು ನೋಡಿ, ಈಗ ಮೊಟ್ಟೆನ ಸುತ್ತಲೂ ಸ್ವಲ್ಪ ಹಚ್ಚಬೇಕು. ಇದು ಬಹಳ ಟೇಸ್ಟಾಗಿಯೂ ಇರುತ್ತೆ ಫ್ರೆಂಡ್ಸ್, ಯಾಕಂದರೆ ಎಗ್ಗನ್ನು ನಾವು ಸುತ್ತಲೂ ಹಚ್ತೀವಿ, ಆದ್ದರಿಂದ ಬಹಳ ಟೇಸ್ಟಾಗಿಯೂ ಕೂಡ ಇರುತ್ತೆ, ಬಹಳ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಇದನ್ನು ಪ್ರೆಸ್ ಮಾಡ್ಕೋಬೇಕು. ಎಗ್ಗನ್ನು ಇಟ್ಟಾದಮೇಲೆ ಚೆನ್ನಾಗಿ ನೀಟಾಗಿ ಪ್ರೆಸ್ ಮಾಡ್ಕೊಂಬಿಡಬೇಕು. ಈ ರೀತಿ ಎಲ್ಲ ಮಾಡಿಟ್ಕೊಂಬಿಡೋಣ. ನೋಡಿ, ಈ ರೀತಿ ಸುತ್ತಲೂ ಪ್ರೆಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಈಗ ನಾಲ್ಕು ಎಗ್ಗನ್ನು ನಾನು ಆ ರೀತಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನು ಮಿಕ್ಕಿರೋದಕ್ಕೆ ಬರೀ ಪಲ್ಯ ಮಾತ್ರ ಇಡ್ತಾಯಿದ್ದೀನಿ, ಯಾಕಂದರೆ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಎಗ್ ರೆಸಿಪಿ ಮಾಡಿದ್ದು. ಈಗ ನೀವು ಪಲ್ಯದ ರೆಸಿಪಿನೂ ಕೂಡ ನೀವು ಮಾಡ್ಬೋದು. ನೋಡಿ, ಈಗ ಅದೇ ಪಲ್ಯನ ತೆಗೆದು ಇಟ್ಬಿಟ್ಟು ಸುತ್ತಲೂ ಎಗ್ಗನ್ನು ಈ ರೀತಿ ಸವರಿ ನೋಡಿ, ಈ ರೀತಿ ಮಾಡಿ ಈಗ ಪಲ್ಯದ ಕೂಡ ನೀವು ಆ ರೀತಿ ಮಾಡ್ಕೋಬೋದು. ಈ ರೀತಿ ಎಲ್ಲ ಮಾಡಿಟ್ಕೊಂಡ್ಬಿಡೋಣ. ಈಗ ಬಾಣಲೆ ಇಟ್ಕೊಂಡು ಆಯಿಲು ಹಾಕೋಣ. ನೋಡಿ, ಇವು ನಾಲ್ಕು ಎಗ್ದು, ಹಾಫ್ ಎಗ್ದು, ಈ ಕಡೆ ಇರೋದು ಬರೀ ಪಲ್ಯದ್ದು. ನಿಮಗೆ ಈ ರೀತಿ ಉಜ್ಜುವಾಗ ಏನಾದರೂ ಚಪಾತಿ ಥರ ನಿಮ್ಗೆ ಲಟ್ಟಿಸುವಾಗ ಈ ಮುಂದಕ್ಕೆ ಏನಾದರೂ ಈ ರೀತಿ ಬಂದರೆ ಅದನ್ನು ಚಾಕ ತಗೊಂಡು ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಂಡು ಬೇಕಂದರೆ ಸ್ಕ್ವೇರ್ ಟೈಪ್ ನೀಟಾಗಿ ರೆಡಿ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಂಡು ಬೇಕಂದ್ರೂ ಎಣ್ಣೆಯಲ್ಲಿ ಕರಿಬೋದು. ಆಯಿಲು ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಒಂದೊಂದಾಗಿ ಬಿಡೋಣ. ಒಂದು ಎರಡನ್ನು ಹಾಕ್ತೀನಿ ಮೊದಲು. ನಿಧಾನಕ್ಕೆ ಕರಿಬೇಕು. ನಿಧಾನಕ್ಕೆ ಸಿಮ್ನಲ್ಲೇ ಫ್ರೈ ಮಾಡಬೇಕು ಫ್ರೆಂಡ್ಸ್. ನಿಧಾನಕ್ಕೆ ಸಿಮ್ನಲ್ಲೇ ಮಾಡಬೇಕು. ನೋಡಿ, ಈ ರೀತಿ ಬರುತ್ತೆ ಪಪ್ಸು. ಚೆನ್ನಾಗಿ ಬೆಂದಿದೆ ನೋಡಿ. ಸ್ವಲ್ಪ ಸಿಮ್ನಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್, ನಿಧಾನಕ್ಕೆ ಬೇಯಿಸಬೇಕು. ಅದು ಸಿಮ್ನಲ್ಲೇ ಇಟ್ಕೊಂಡಿರಬೇಕು. ನೋಡಿ ಫ್ರೆಂಡ್ಸ್, ಪಪ್ಸು ಈ ರೀತಿ ಅಂದರೆ ಸಿಮ್ನಲ್ಲೇ ಸುಡಬೇಕು, ಇಲ್ಲಾಂದರೆ ಕಪ್ಪು ಆಗ್ಬಿಡ್ತವೆ. ಈಗ ತರಕಾರಿ ಈರುಳ್ಳಿ ಪಲ್ಯದ್ದು ಮಾಡ್ತಾಯಿದ್ದೀನಿ. ಅದೇ ಪಲ್ಯ ಮಾಡಿದ್ನಲ್ಲ, ಆ ಪಲ್ಯದ ಪಪ್ಸ್ ಇವು. ಸ್ವಲ್ಪ ಜಾಸ್ತಿ ಸಿಮ್ ಇಟ್ಬಿಟ್ರೆ ಕಪ್ಪಾಗೋಗ್ತವೆ ಫ್ರೆಂಡ್ಸ್.
ಈ ರೀತಿ ಎಲ್ಲ ಸುಟ್ಕೋಬೇಕು ಫ್ರೆಂಡ್ಸ್. ಎಲ್ಲನೂ ಹಾಫ್ ಸಿಮ್ನಲ್ಲೇ ಸುಟ್ಕೊಂಡ್ರೆ ಕಪ್ಪಾಗ್ದಿರ ಇರುತ್ತೆ, ಇಲ್ಲಾಂದರೆ ಕಪ್ಪಾಗ್ತವೆ. ನೋಡಿ ಲೇಯರ್ಗಳು ಯಾವ ರೀತಿ ಬರುತ್ತೆ ಅಂತ. ನಾವು ಉಜ್ಜೋದ್ರಲ್ಲಿ ಇರೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಉಜ್ಜಿದ್ರೆ ನೀಟಾಗಿ ಬರುತ್ತೆ. ನಾವು ಉಜ್ಜೋದ್ರ ಮೇಲೆ ಇರೋದು. ಚೆನ್ನಾಗಿ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಆ ಥರ ಪಟ್ಕೊಂಡು ಫ್ರೈ ಮಾಡೋಕ್ಕೆ ಹೋದರೆ ಸ್ವಲ್ಪ ಕಪ್ಪಾಗೋಗ್ತವೆ. ನೋಡಿ, ಒಂದೇ ಒಂದು ನಿಮಿಷ ನಾನು ಏನೋ ಕೆಲಸ ಮಾಡೋಕ್ಕೆ ಹೋಗಿ ಸ್ವಲ್ಪ ಕಪ್ಪಾಗ್ಬಿಡ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಬರೀ ಈರುಳ್ಳಿ ಫ್ರೈ ಮಾಡಿರೋದು ಪಲ್ಯದ್ದು ಪಪ್ಸ್ ಇದು ಫ್ರೆಂಡ್ಸ್. ರಾತ್ರಿ ಹತ್ತುವರೆನಲ್ಲಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಗ್ಲೊತ್ತು ಬಿಡುವಿಲ್ಲ, ಮನೆ ಕಟ್ತಾ ಇದ್ದು, ಅದರಿಂದ ರಾತ್ರಿ ಹತ್ತುವರೆನಲ್ಲಿ ಮಾಡ್ತಾ ಇದ್ದೀನಿ. ಆತ್ರ ಆತ್ರವಾಗಿ ಮಾಡಿದೆ, ಇದು ಒಂದು ಸ್ವಲ್ಪ ಕಪ್ಪಾಯಿತು. ನೋಡಿ, ಇದು ಚೆನ್ನಾಗಿ ಬಂದಿದೆ. ಈ ರೀತಿ ಬರಬೇಕು. ನೋಡಿ, ಲೇಯರ್ ಲೇಯರ್ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಬರಬೇಕು ಪಪ್ಸು. ನೋಡಿ ಫ್ರೆಂಡ್ಸ್, ಪಪ್ಸು ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಮಾ ಬೇಕರಿಗೆ ಹೋಗಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡಿಕೊಂಡು ಎಷ್ಟು ನೀಟಾಗಿ ನಾವೇ ಒಳ್ಳೆ ಆಯಿಲಿಂದ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಈಗ ನಾನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎಗ್ ಪಪ್ಸ್ ಇದು. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ. ಒಳಗಡೆ ಎಗ್ ಇದೆ ನೋಡಿ. ನೋಡಿ ಪುಡಿ ಪುಡಿ ಆಗೋದು ನೋಡಿ. ನೋಡಿ ಫ್ರೆಂಡ್ಸ್, ಪುಡಿ ಪುಡಿ ಆಗೋದು ಎಷ್ಟು ಚೆನ್ನಾಗಿದೆ. ಇದು ಬರೀ ತರಕಾರಿ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಪ್ಸು, ತುಂಬ ಚೆನ್ನಾಗಿದೆ. ಇನ್ನು ಒಂದು ಸ್ವಲ್ಪ ಹಾರಿದ್ರೆ ಗರಿ ಗರಿಯಾಗಿ ಪುಡಿ ಪುಡಿ ಆಗೋಗುತ್ತೆ ಫ್ರೆಂಡ್ಸ್. ತುಂಬ ಸೂಪರ್ ಆಗಿರುತ್ತೆ. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಎಗ್ ಪಪ್ಸು ಮತ್ತು ಈರುಳ್ಳಿ ಫ್ರೈ ಮಾಡಿರೋದು puffs friends. Thank you, thank you very much.